ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರಿ. ದಸರಾ ಹಬ್ಬ ಬಂತೆಂದರೆ ಸಾಕು, ಎಲ್ಲೆಲ್ಲೂ ಒಂದು ಹಬ್ಬದ ವಾತಾವರಣ, ಹಬ್ಬದ ಕಾರ್ಯಚಟುವಟಿಕೆಗಳು ಪ್ರಾರಂಭವಾಗುತ್ತವೆ. ಅದೇ ರೀತಿ ನವರಾತ್ರಿ ಉತ್ಸವದ ಅಂಗವಾಗಿ ಶಿವ ಪ್ರತಿಷ್ಠಾನ ಹಿಂದೂಸ್ತಾನ ರಾಮದುರ್ಗ ಇವರ ವತಿಯಿಂದ ದುರ್ಗಾ ಮಾತಾ ದೌಡ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಭವ್ಯವಾಗಿ ಆರಂಭಿಸಲಾಯಿತು. ಪ್ರಥಮ ದಿನವಾದ ಇಂದು ರಾಮದುರ್ಗ ತಾಲೂಕಿನ ಸುನ್ನಾಳ ಗ್ರಾಮದಲ್ಲಿ ಶ್ರೀ ಧೀರ ಮಾರುತೇಶ್ವರ ದೇವಸ್ಥಾನದಲ್ಲಿ ಪೂಜೆಯನ್ನು ಸಲ್ಲಿಸುವ ಮುಖಾಂತರ ಇಂದಿನ ದುರ್ಗಾ ಮಾತಾ ದೌಡಿಗೆ ಚಾಲನೆ ನೀಡಲಾಯಿತು. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ.
ದಸರಾ ಹಾಗೂ ನವರಾತ್ರಿ ಉತ್ಸವದ ಅಂಗವಾಗಿ ಶಿವ ಪ್ರತಿಷ್ಠಾನ ಹಿಂದೂಸ್ತಾನ ರಾಮದುರ್ಗ ಇವರ ವತಿಯಿಂದ ಶ್ರೀ ದುರ್ಗಾ ಮಾತಾ ದೌಡನ್ನು ಇಂದು ರಾಮದುರ್ಗ ತಾಲೂಕಿನ ಸುನ್ನಾಳ ಗ್ರಾಮದ ಶ್ರೀ ಧೀರ ಮಾರುತೇಶ್ವರ ದೇವಸ್ಥಾನದಿಂದ ಪ್ರಾರಂಭ ಮಾಡಲಾಯಿತು. ಬಿಜೆಪಿ ಮಂಡಲದ ಅಧ್ಯಕ್ಷರಾದ ಡಾಕ್ಟರ್ ಕೆ ವಿ ಪಾಟೀಲ್ ಈ ಒಂದು ದುರ್ಗಾ ಮಾತಾ ದೌಡ್ಗೆ ಚಾಲನೆಯನ್ನು ನೀಡಿದರು. ಈ ಸಮ ಈ ಸಂದರ್ಭದಲ್ಲಿ ಮುಖಂಡರುಗಳಾದ ಮಲ್ಲಣ್ಣ ಯಾದವಾಡ್, ಪಿ ಎಫ್ ಪಾಟೀಲ್, ಗಂಗಾಧರ್ ಭೋಸ್ಲೆ, ಕಿರಣ್ ಆಪ್ಟೆ, ಸಮೀರ್ ಆಪ್ಟೆ, ಅಕ್ಷಯ್ ಕುಮಾರ್ ಹಲ್ಯಾಳ್, ಸಚಿನ್ ಚೌಹಾಣ್, ಶೇಖರ್ ಮೊಯ್ತೆ, ಅರುಣ್ ಡಪ್ಳಾಪುರ್, ವಿಜಯ್ ಜಾಮದಾರ್, ಸಂದೇಶ್ ಪಟ್ಟಣ್, ಸಾಗರ್ ಪೇಟೆ, ಪರಶುರಾಮ್ ಬೇಡ್ಗೆ ಹಲವಾರು ಮುಖಂಡರು ಸೇರಿ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಶ್ರೀ ಧೀರಮಾರುತೇಶ್ವರ ದೇವಸ್ಥಾನ ಸುನ್ನಾಳ ಗ್ರಾಮದಿಂದ ಹಿಡಿದು ಪಟ್ಟಣದ ಅಂದರೆ ರಾಮದುರ್ಗ ಪಟ್ಟಣದ ಕಿಲ್ಲಾ ಓಣಿಯಲ್ಲಿರುವ ತಾಯಿ ಅಂಬಾಭವಾನಿ ದೇವಸ್ಥಾನದವರೆಗೂ ದುರ್ಗಾ ಮಾತಾ ದುರ್ಗಾ ಮಾತಾ ದೌಡನ್ನು ನಡೆಸಿದರು. ಈ ಸಂದರ್ಭದಲ್ಲಿ ರಾಮದುರ್ಗ ಪಟ್ಟಣದ ಸಾವಿರಾರು ಯುವಕರು, ಚಿಕ್ಕ ಮಕ್ಕಳು, ಮಹಿಳೆಯರು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.